ವಿಶೇಷವಾಗಿ ನಮ್ಮ ಮಾಧ್ವ ಸಮಾಜದ ದೃಷ್ಟಿಗೆ ಪಾತ್ರವಾಗಿ ಸಮಾಜಕ್ಕೆ ಒಂದು ದೊಡ್ಡ ಕಾಣಿಕೆಯನ್ನು ಕೊಟ್ಟಿದೆ. ಅದರ ಜೊತೆಯಲ್ಲಿ ಕಳೆದ ಬಾರಿ ಮತ್ತು ಈ ಬಾರಿ ನ್ಯಾಯಸುಧಾ ಮಂಗಳ ಮಹೋತ್ಸವದಲ್ಲಿ ಅದ್ಭುತವಾಗಿ ಸಮಗ್ರ ನ್ಯಾಯಸುಧಾವನ್ನು ಕೊಡುವ ವಿದ್ಯಾರ್ಥಿಗಳನ್ನು ಸಿದ್ಧಪಡಿಸುವ ಮೂಲಕ ಮತ್ತು ದೊಡ್ಡದಾದ ಎರಡು ಕಾಣಿಕೆಗಳನ್ನು ನೀಡಿದೆ. ಶಾಸ್ತ್ರ ಅರಣ್ಯೋರ್ ನಿಹಿತಃ ಜಾತವೇದಾಹ, ಗುರು ಶಿಷ್ಯರ ಸಂಬಂಧವನ್ನು ಅರಣಿ ಮಥನಕ್ಕೆ ಹೋಲಿಸಿದೆ. ಆಚಾರ್ಯ ಅರಣಿ ಆದ್ಯಸ್ಯಾತ್. ಗುರು ಶಿಷ್ಯರ ಮಥನದಿಂದ ಗುರುಗಳು ಗರ್ಭ ಇವ ಸುಭೃತೋ ಗರ್ಭಿಣೀಭಿಹಿ ಅಂತ. ಗುರುಗಳ ಹೃದಯದಲ್ಲಿರುವ ಗರ್ಭ ಅಂದರೆ ವಿದ್ಯೆ. ಆ ವಿದ್ಯೆ ಒಂದು ಗರ್ಭಿಣಿಯ ಉದರದಲ್ಲಿ ಮುಂದಿನ ಸಂತತಿ ಇದ್ದಾಗ ಯಾವತ್ತು ಹೊರಬರುತ್ತೆ ಮಗುವಿನ ನಗು ನಗುಮುಖವನ್ನು ಯಾವತ್ತು ಕಂಡೇನು ಅಂತ ತಾಯಿಗೆ ಒಂದು ಹಂಬಲ ಇರ್ತದೆ. ಅದು ಅಂಬೆಗಾಲಿಕ್ಕಿ ಎದ್ದು ಬಿದ್ದು ನಡೆಯುವಾಗ ತಾಯಿಗೆ ಪರಮಾನಂದ. ಅದು ಮಕ್ಕಳು ದೊಡ್ಡದಾದ ಮೇಲೆ ತಾಯಿಯ ಋಣವನ್ನು ಎಷ್ಟು ತೀರಿಸ್ತಾರೋ ಗೊತ್ತಿಲ್ಲ. ಆದರೆ ಶಾಲೆಗೆ ಪ್ರವೇಶ ಮಾಡುವ ಮುಂಚೆ ಮಕ್ಕಳ ಆಟಪಾಠದಿಂದ ತಾಯಿ ಏನು ಸುಖವನ್ನು ಅನುಭವಿಸ್ತಾಳೋ ತಾಯಿಯ ಬಹಳಷ್ಟು ಋಣ ಅಲ್ಲಿ ತೀರ್ತದೆ. ಹಾಗೆ ಗುರುವಾದವ ತನ್ನ ಒಳಗಿರುವ ವಿದ್ಯೆಯನ್ನು ವಿದ್ಯಾರ್ಥಿಗಳಿಗೆ ನೀಡಿ, ಮಳೆ ಎಲ್ಲ ಕಡೆ ಬರ್ತದೆ, ಎಲ್ಲ ಕಡೆ ಬಿದ್ದ ನೀರು ಬಂಡೆಗೆ ಬಿದ್ದರೆ ಹರಿದು ಹೋಗುತ್ತೆ, ಭೂಮಿಗೆ ಬಿದ್ದರೆ ಒಳಗೆ ಎಳ್ಕೊಳ್ಳುತ್ತೆ. ಆದರೆ ಮುತ್ತಿನ ಚಿಪ್ಪಿಗೆ ಬಿದ್ದರೆ ಅದು ಮುತ್ತಾಗತ್ತೆ. ಅದು ಹಾಗೆ ಗುರುಗಳು ಕೊಟ್ಟ ವಿದ್ಯೆ ಚಿಪ್ಪಿನ ಮೇಲೆ ಬಿದ್ದರೆ ಅದು ಮುತ್ತಾಗಿ ಹೊರಬಂದಾಗ ತಾಯಿಗೆ ಮುತ್ತಿಕ್ಕುವ ಒಂದು ಪ್ರೇಮ, ಹೃದಯ ತುಂಬಿದ ಒಂದು ಸಂತೋಷ ಆಗತ್ತೆ ನೋಡ್ರಿ. ಅದು ಈ ಒಂಬತ್ತು ವಿದ್ಯಾರ್ಥಿಗಳು, ನಾನು ಕೆಲವರು ನೋಡಲಿಲ್ಲ, ಇನ್ನು ಕೊಡೋರು ಇದ್ದಾರೆ. ಅದು ಮಾನ್ಯ ಪಂಡಿತರಾದ ವಿದ್ಯಾಸಿಂಹಾಚಾರ್ಯರಿಗೆ ಆ ಸಂತಸ ಭಗವಂತ ಜೀವನದಲ್ಲಿ ಅವರು ಮಾಡಿದ ಸಾಧನೆಗೆ ಕೊಟ್ಟ ಒಂದು ದೊಡ್ಡ ಐಹಿಕ ಫಲ ಅಂತ ನಾನು ಭಾವಿಸ್ತೇನೆ.
ನಾನು ಎಲ್ಲ ವಿದ್ಯಾರ್ಥಿಗಳ ಹೆಸರು ಬಹಳ ಚೆನ್ನಾಗಿ ಪರೀಕ್ಷೆ ಕೊಟ್ಟಿದ್ದಾರೆ ಹುಡುಗರು. ಚತುರ್ಥಾಧ್ಯಾಯ, ಪ್ರಥಮಾಧ್ಯಾಯ, ಜಿಜ್ಞಾಸಾಧಿಕರಣ, ಸಮಗ್ರ ನ್ಯಾಯಸುಧಾ, ಇಬ್ಬರ ಹೆಸರು ನನ್ನ ತಲೆಯಲ್ಲಿ ಉಳಿದಿದೆ. ಮೊದಲನೇದ್ದು ಅವನು ಮಧ್ವೇಶ ಅಂತ, ಇವನು ಶ್ರೀಹರಿ ಅಂತ, ಹರಿಪ್ರಸಾದ. ನಮ್ಮ ವಿದ್ಯಾಪೀಠದಲ್ಲಿ ಒಬ್ಬ ಮಧ್ವೇಶ ಇದ್ದ, ನಾನು ಒಬ್ಬ ಹರಿ, ಅವನು ಶ್ರೀಹರಿ. ಪ್ರಾಯ ನೀವು ಒಳ್ಳೆ ನ್ಯಾಯಸುಧಾ ಪರೀಕ್ಷೆಯನ್ನು ಕೊಡಬೇಕಾದ್ರೆ ಮಧ್ವೇಶ ಶ್ರೀಹರಿ ಅಂತ ಹೆಸರಿಟ್ಕೊಂಡ್ರೆ ನೀವು ಸಕ್ಸಸ್ ಆಗ್ತೀರಿ ಅಂತ ಅನಿಸುತ್ತೆ ನನಗೆ. ವಿದ್ಯಾಸಿಂಹಾಚಾರ್ಯರು ಅವರು ಇದುವರೆಗೆ ಇಲ್ಲಿಯ ವಿದ್ಯಾ ಪಾಕಶಾಲೆಯಲ್ಲಿ ಒಬ್ಬರು ಪಾಚಕರಾಗಿದ್ದರು. ಆದರೆ ಅವರ ಸಹಾಯಕ್ಕೆ ಒಬ್ಬ ಉಪಪಾಚಕರು ವಿಶ್ವಪ್ರಜ್ಞಾಚಾರ್ಯರು ಬಂದಿದ್ದಾರೆ. ಇಬ್ಬರು ಸೇರಿ ಅದಕ್ಕೆ ಉಪ್ಪು ಹುಳಿ ಖಾರ ಹಾಕಲಿಕ್ಕೆ ನಮ್ಮ ರಾಮಕೃಷ್ಣಾಚಾರ್ಯರು. ನಾನು ರಾಮಕೃಷ್ಣಾಚಾರ್ಯರು ಇಷ್ಟೊಂದು ದೊಡ್ಡ ಸಾಧನೆ ಮಾಡ್ತಾರೆ ಅಂತ ನನಗೆ ಕಲ್ಪನೆಗೇ ಇರಲಿಲ್ಲ. ಎಲ್ಲ ವಿದ್ಯಾರ್ಥಿಗಳ ಪಕ್ಕದಲ್ಲಿ ಕೂತು ರಾಮಕೃಷ್ಣಾಚಾರ್ಯರು ಮಾಡಿದ ಚಿಂತನೆಯನ್ನು ವಿದ್ಯಾರ್ಥಿಗಳು ನೆನೆಸಿಕೊಂಡಿದ್ದಾರೆ. ಈ ಮೂರು ಜನ ಪಾಚಕರು ಆಚಾರ್ಯರ ನೇತೃತ್ವದಲ್ಲಿ ಅದು ಎರಡು ಉದರ ಸಂತೃಪ್ತಿ, ಮನಸ್ಸಂತೃಪ್ತಿ ಎರಡನ್ನೂ ಆಗುವಂಗೆ ಬಹಳ ಅದ್ಭುತವಾದ ಕೆಲಸವನ್ನು ಮಾಡಿದ್ದಾರೆ. ಸತ್ಯಧ್ಯಾನ ವಿದ್ಯಾಪೀಠ ನಮ್ಮ ಮಾಧ್ವ ಸಮಾಜ ನೆನಪಿಸಿಕೊಳ್ಳುವ ಒಂದು ದೊಡ್ಡ ಕಾಣಿಕೆಯನ್ನು ಕೊಟ್ಟಿದ್ದಾರೆ. ಒಂದರ ಒಂದರ ಪರೀಕ್ಷೆಯ ನಂತರ ಇವತ್ತು ನಮ್ಮ ಹರಿಪ್ರಸಾದ ಏನು ಪರೀಕ್ಷೆ ಕೊಟ್ಟನೋ ಆಶ್ಚರ್ಯ ಆಗ್ತಾ ಇತ್ತು. ಅವನು ಬಾಯಲ್ಲೇ ಹೇಳ್ತಾನೋ ಟೇಪ್ ರಿಕಾರ್ಡ್ ಬಟನ್ ಒತ್ತಾನೋ ಅಂತ ನಂಗೆ ಗೊತ್ತಾಗ್ತಿರ್ಲಿಲ್ಲ. ಅಷ್ಟು ಚೆಂದಾಗಿ ನಾನು ಒಂದೆರಡು ಸಂದರ್ಭದಲ್ಲಿ ನೋಡಿದ್ದೇನೆ. ಪ್ರಶ್ನೆ ಕೇಳುವವರು ತಿಣುಕ್ತಾ ಇದ್ರು, ಎಲ್ಲಿ ಪಾಯಿಂಟು ಅಂತ. ಅವನ ಅರ್ಧ ಪ್ರಶ್ನೆ ಆಗುವಾಗಲೇ ಅದಕ್ಕೆ ಉತ್ತರ ಅವರು ಬಾಯಿ ಮುಚ್ಚೋ ಮುಂಚೆ ಕೊಟ್ಟಾಗಿರ್ತಿತ್ತು. ಇಷ್ಟು ಸುಲಲಿತವಾಗಿ ನಗ್ತಾ ನಗ್ತಾ ಲೀಲಾಜಾಲವಾಗಿ ಆತ ಪರೀಕ್ಷೆಯನ್ನು ಕೊಟ್ಟಿದ್ದಾನೆ. ಒಬ್ಬ ವಿದ್ಯಾರ್ಥಿಯನ್ನು ತಯಾರು ಮಾಡಿದರೆ ಶಾಸ್ತ್ರದಲ್ಲಿ ನಾವು ಇಲ್ಲಿ ಇರಲಿ ಇಲ್ಲದೇ ಇರಲಿ ದೇವರು ಕರೆಸಿಕೊಳ್ಳಿ, ಅದರ ಪುಣ್ಯ ಫಲ ನಮಗೆ ಹೋಗ್ತದೆ. ಅಂಥದ್ರಲ್ಲಿ ಒಂಬತ್ತು ಜನ ಸಮಗ್ರ ನ್ಯಾಯಸುಧಾವನ್ನು ಪರೀಕ್ಷೆ ಕೊಟ್ಟ ವಿದ್ಯಾರ್ಥಿಗಳನ್ನು ಸಿದ್ಧಪಡಿಸಿದ ಒಂದು ಪುಣ್ಯ ಈ ಗುರುಗಳಿಗೆ ಸೇರಿದೆ ಅಂದರೆ ಅದು ಮಹಾಸ್ವಾಮಿಗಳ ಆಶೀರ್ವಾದದ ಬಲ ಅಂತ ನಾನು ಅಂದ್ಕೊಳ್ತೇನೆ. ನನ್ನದು ಸಾಮಾನ್ಯವಾಗಿ ವಿದ್ಯಾರ್ಥಿಗಳು ಇಷ್ಟು ಜನ ತುಂಬಿದ ವಿದ್ವಾಂಸರ ಮಧ್ಯದಲ್ಲಿ ಪರೀಕ್ಷೆ ಕೊಡೋದು ದೊಡ್ಡ ಸಾಹಸ. ಅಲ್ಲಿ ಕೊಟ್ಟರು, ಎಲ್ಲ ವಿದ್ವಾಂಸರು ಚಪ್ಪಾಳೆ ತಟ್ಟಿದ್ದರು, ವಿದ್ವಾಂಸರು ಹೊಗಳಿದ್ರು ಅಂದ ಕೂಡಲೇ ಸಾಧಾರಣ ಒಂದು ಎರಡು ಗೇಣು ನೆಲ ಬಿಟ್ಟು ಮೇಲಕ್ಕೆ ಬಂದಿರ್ತಾರೆ ಅವರು. ನಂದು ಒಂದು ಸೂಚನೆ ಇದೆ ನಿಮಗೆ, ಇಂಥ ಸಂದರ್ಭದಿಂದ ಏನಾದರೂ ನಾನೊಬ್ಬ ದೊಡ್ಡ ವಿದ್ವಾಂಸ ಅಂತ ಒಂದು ಹಮ್ಮು ಬರುವ ಸಂದರ್ಭ ಇದ್ದರೆ ನಿಮ್ಮ ಗುರುಗಳನ್ನು ಜ್ಞಾಪಿಸಿಕೊಳ್ಳಿ. ಅದು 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 ಸರಳತೆಯ ಸಾಕಾರ ಮೂರ್ತಿ. ನಮ್ಮ ವಿದ್ಯಾಸಿಂಹಾಚಾರ್ಯರಿಗೆ ಅವರು ಮಾಡಿದ ಸಾಧನೆಗೆ, ಅವರು ಗಳಿಸಿಕೊಂಡ ವಿದ್ಯೆಗೆ ನೂರಾರು ಸಾವಿರಾರು ವಿದ್ವತ್ ಪ್ರಪಂಚದ ಬೆಲೆ ಶಾಲುಗಳು ಅವರಿಗೆ ಬಂದಿರಬಹುದು. ನೀವು ವಿದ್ಯಾಸಿಂಹಾಚಾರ್ಯನ ತುಂಬಿದ ಸಭೆಯಲ್ಲಿ ಎಲ್ಲಾದರೂ ಶಾಲು ಜರಿ ಶಾಲು ಹಾಕ್ಕೊಂಡು ಕೂತಿರೋ ದೃಶ್ಯವನ್ನು ಕಂಡಿದ್ದೀರಾ ಅಂತ ಯೋಚನೆ ಮಾಡಿರಿ. ಇದು ವಿದ್ಯೆಯ ವಿನಯ. ವಿದ್ಯೆ ಹಾಕೊಂಡ ಬಟ್ಟೆಯಿಂದ ಶಾಲಿನಿಂದ ಹೊರಗೆ ಬರೋದಲ್ಲ ಪ್ರಪಂಚಕ್ಕೆ. ವಿದ್ಯೆಯ ಮುಖ್ಯ ಫಲ ಅದು ವಿನಯ. ವಿನಯೋ ಹಿ ಭೂಷಯತಿ ಸರ್ವರಸಂ ಅಂದ ವಿದ್ಯಾರ್ಥಿಗಳು ಈ ಸಂದರ್ಭದಲ್ಲಿ ಸಮಗ್ರ ನ್ಯಾಯಸುಧಾ ಕೊಟ್ಟಿದ್ದೇವೆ, ಪಂಡಿತರ ಎಲ್ಲ ತೊಂಬತ್ತೈದು ಅಂಕ ಕೊಟ್ಟಿದ್ದೇವೆ ಅಂತ ಏನಾದರೂ ನೀವು ಹಾರುವ ಯೋಚನೆ ನಿಮಗೆ ತಲೆಗೆ ಬಂತು ಅಂದರೆ ವಿದ್ಯಾಸಿಂಹಾಚಾರ್ಯನ ಜ್ಞಾಪಿಸ್ಕೊಳ್ಳಿ ನೀವು. ಇದು ಎರಡನೇದ್ದು, ನಾವು ನ್ಯಾಯಸುಧಾ ಓದಿದ್ದೇವೆ, ಒಂಬತ್ತು ಜನ ಹೊರಬಂದಿದ್ದೇವೆ, ಮುಂದೆ ಏನು ಅನ್ನೋ ಯೋಚನೆ ಬರುವ ಸಂದರ್ಭ ಇರ್ಬೋದು. ನೀವು ಪರಮಪೂಜ್ಯ ಸತ್ಯಾತ್ಮ ತೀರ್ಥರನ್ನು ಜ್ಞಾಪಿಸಿಕೊಳ್ಳಿ. ಅವರು ಆಶ್ರಮ ಆಗಿ ಕೆಲವು ವರ್ಷಗಳು ಸಂದಿದೆ ಅಷ್ಟೇ, ಇಪ್ಪತ್ತೇಳು ಇಪ್ಪತ್ತೆಂಟು ಸಂದಿದೆ. ಒಂದೊಂದು ವರ್ಷಕ್ಕೂ ಹತ್ತು ಇಪ್ಪತ್ತಕ್ಕೆ ಕಡಿಮೆ ಇಲ್ಲದೆ ವಿದ್ವಾಂಸರನ್ನು ತಯಾರು ಮಾಡ್ತಿದ್ದಾರೆ. ಅವರಿಗೆ ನಾವು ಊಟ ಮಾಡುವ ಹೊಟ್ಟೆಯ ಆಹಾರ ಎಷ್ಟು ಮುಖ್ಯವೋ ಸುಧಾಪಾಠ, ಶಾಸ್ತ್ರಪಾಠ ಅದಕ್ಕೆ ಕಡಿಮೆ ಇಲ್ಲದಷ್ಟು ಒಂದು ಹೆಚ್ಚು, ಒಂದು ಅಂಶ ಹೆಚ್ಚಿನಷ್ಟು ಪ್ರಧಾನವಾದ್ದು ಜೀವನದ ಒಂದು ಅವಿಭಾಜ್ಯ ಅಂಗ. ಆದ್ದರಿಂದ ಓದಿದ್ದೇವೆ, ಏನು ಮಾಡಬೇಕು ಅಂದರೆ ನಮ್ಮ ಸ್ವಾಮಿಗಳು ಏನು ಮಾಡ್ತಿದ್ದಾರೋ ಅದನ್ನು ಮಾಡಬೇಕು ಅಂತ ಧೈರ್ಯ ತಂದುಕೊಳ್ಳಿ. ನೀವು ಹೊಟ್ಟೆಗೆ ಹಿಟ್ಟಿನ ಬಗ್ಗೆ ಯೋಚನೆ ಮಾಡಬೇಡಿ. ಸುಧಕ್ಕೆ ಶ್ರೀಕರ ಗ್ರಂಥ ಅಂತಲೇ ಹೆಸರು. ಇವತ್ತು ನೀವು ಒಳ್ಳೆ ರೀತಿಯಿಂದ ಪರೀಕ್ಷೆ ಕೊಟ್ಟಾಗ ನಿಮಗೆ ಶ್ರೀ ಹರಿದು ಬರ್ತಾಳೆ. ಒಂದು ಶ್ರೀಕರ ಗ್ರಂಥ ನ್ಯಾಯಸುಧಾ, ನಾನು ಸಮಾಜದ ಬಗ್ಗೆ ವಿನಂತಿಸಿಕೊಳ್ತೇನೆ, ಶ್ರೀಕರ ಗ್ರಂಥ ನ್ಯಾಯಸುಧಾ ಸ್ತ್ರೀಕರ ಗ್ರಂಥನೂ ಆಗಬೇಕು ಅಂತ ಒಂದು ತಮ್ಮಲ್ಲಿ ವಿನಯಿಸಿಕೊಳ್ತೇನೆ.
ಅವರು ಒಳ್ಳೆ ರೀತಿಯಿಂದ ಪರೀಕ್ಷೆಯನ್ನು ಕೊಟ್ಟು ಸ್ವಾಮಿಗಳು, ಉಳಿದ ಪ್ರೇಕ್ಷಕರು, ಅಭಿಮಾನಿಗಳು ಅವರಿಗೆ ಸಂಪತ್ತನ್ನು, ದುಡ್ಡನ್ನು, ಶ್ರೀಯನ್ನು ಕೊಟ್ಟಂತೆ ಗೃಹಸ್ಥರು ತಮ್ಮಲ್ಲಿರುವ ಸ್ತ್ರೀಯನ್ನು, ಹೆಣ್ಣು ಮಕ್ಕಳನ್ನು ಮದುವೆಗೆ ನಾನು ಕೊಡ್ತೇನೆ ಅಂತ ಒಂದು ಅನೌನ್ಸ್ ಮಾಡಿದರೆ ಅದು ಈ ಕಾಲದಲ್ಲಿ ತುಂಬ ಬಹಳ ಮುಖ್ಯವಾದ ಒಂದು ಅಂಶ. ಆದ್ದರಿಂದ ಇಂಥ ವಿದ್ವಾಂಸರಿಗೆ ಅವರು ಪಡುವ ಶ್ರಮ, ಇವತ್ತು ಸಮಾಜದಲ್ಲಿ ನಮ್ಮ ಮಕ್ಕಳು ಇಂಜಿನಿಯರೋ ಒಬ್ಬ ಡಾಕ್ಟ್ರೋ ಆಗಬೇಕಾದ್ರೆ ಎಷ್ಟು ಪರಿಶ್ರಮ ಪಡಬೇಕೋ ಅದಕ್ಕಿಂತ ಏನು ಕಡಿಮೆ ಅಲ್ಲ ಅದು. ಅಷ್ಟೇ ಬುದ್ಧಿವಂತಿಕೆ, ಪರಿಶ್ರಮ ಅವರಿಗೆ ಬೇಕು. ಆದರೆ ಅವರಿಗೆ ಒಂದು ಹೆಣ್ಣು ಸಿಗೋದಕ್ಕೂ ಕಷ್ಟ ಆಗತ್ತೆ. ಆದರೆ ಅದೇ ಇಂಜಿನಿಯರೋ ಡಾಕ್ಟ್ರೋ ಆದರೆ ಅವ್ರ ಮನೆ ಎದುರುಗಡೆ ಕ್ಯೂ ನಿಲ್ಲುವ ಸ ಪರಿಸ್ಥಿತಿ ಇವತ್ತು ಇದೆ ಕೆಲವು ಕಡೆ. ಆದ್ದರಿಂದ ನಮ್ಮ ಸಮಾಜ ಆ ಬಗ್ಗೆಯೂ ಕೂಡ ಮುಕ್ತವಾಗಿ ಯೋಚನೆ ಮಾಡಬೇಕು ಅಂತ ನಾನು ಹೇಳ್ತಾ, ಇನ್ನೊಂದು ಮಾತು ನಾನು ಹೇಳುವ ಸಂದರ್ಭ ಇದು ಇಲ್ಲಿಗೆ ಮೀರಿದ್ದಾಗಿರಬಹುದು. ನನಗೆ ನಿನ್ನೆಯ ಸಮಾರಂಭ, ನಾನು ಸ್ವಾಮಿಗಳಿಗೆ ಹೇಳಿದೆ, ನಮ್ಮ ಪೇಜಾವರ ಸ್ವಾಮಿಗಳು ನಮ್ಮ ಗುರುಗಳು, ನನ್ನ ಗುರುಮಠ ಪೇಜಾವರ ಮಠ, ಅವರೂ ಒಬ್ಬ ಮಾಧ್ವ ಸಮಾಜದ ಒಬ್ಬ ಪೀಠಾಧಿಪತಿಗಳು. ಸತ್ಯಾತ್ಮ ತೀರ್ಥರು ಅಷ್ಟೇ ಶಿಷ್ಯವೃಂದವನ್ನು ಹೊಂದಿದ, ಅಭಿಮಾನಿ ವೃಂದವನ್ನು ಹೊಂದಿದ ಒಬ್ಬ ಪೀಠಾಧಿಪತಿಗಳು. ಅಯೋಧ್ಯೆಯಲ್ಲಿ ಶ್ರೀ ವಿಶ್ವಪ್ರಸನ್ನ ತೀರ್ಥರು ಏನು ಕೆಲಸ ಮಾಡಿದರೋ ಆ ಕೆಲಸವನ್ನು ನೋಡಿ ವಿಶಾಲ ಹೃದಯದಿಂದ ಯಾವ ಸಂಕೋಚವೂ ಇಲ್ಲದೆ ಆ ಕೆಲಸ ನೋಡಿದ ಕೂಡಲೇ ಫೋನು ಮಾಡಿ ಬಹಳ ಒಳ್ಳೆ ಕೆಲಸ ಮಾಡಿದ್ದೀರಿ ಅಂತ ಪ್ರಶಂಸೆ ಮಾಡಿದ ಮೊದಲ ಪೀಠಾಧಿಪತಿಗಳು ಶ್ರೀ ಸತ್ಯಾತ್ಮ ತೀರ್ಥ ಶ್ರೀಪಾದಂಗಳವರು. ನಾನು ಯಾಕೆ ಈ ಮಾತನ್ನು ಹೇಳ್ತೇನೆ ಅಂದರೆ, ಇಷ್ಟು ಶಿಶ ವಿಶಾಲ ಹೃದಯ ನಮ್ಮ ಎಲ್ಲ ಪೀಠಾಧಿಪತಿಗಳಲ್ಲೂ ಇರಬೇಕು ಅನ್ನೋದು. ಅದು ಬರೋದು ಎಷ್ಟು ಅಪರೂಪ ಅಂತ ಇಟ್ಟು ಅವರು ಸಾಧಾರಣ ನಮ್ಮಲ್ಲೊಂದು ಮಾತಿದೆ, ಪಂಡಿತೋ ಪಂಡಿತಂ ದೃಷ್ಟ ಶ್ವಾನಮದು ಗುರುಗುರಾಯತೆ ಅಂತ. ಆದರೆ ಅದನ್ನು ಮುಕ್ತ ಮನಸ್ಸಿನಿಂದ ಒಪ್ಪಿಕೊಂಡು ನಿನ್ನೆ ಸಮಾರಂಭ ನಡೆಸಿದರು. ಇಬ್ಬರು ಶ್ರೀಪಾದರು ಕೂಡ ನಾವು ಬೇರೆ ಅಲ್ಲ, ನೀವು ಬೇರೆ ಅಲ್ಲ ಅಂತ ಹೃದಯದಿಂದ ಬಂದ ಮಾತುಗಳು. ನಾನು ನಿನ್ನೆ ರಾತ್ರಿ ಶ್ರೀಪಾದಂಗಳವರಲ್ಲಿ ವಿನಂತಿಸಿಕೊಂಡೆ, ಸ್ವಾಮಿ ನಿಮ್ಮಿಬ್ಬರ ಮಾತಿನಿಂದ, ಸೌಹಾರ್ದತೆಯಿಂದ, ಈ ಕೆಲಸದಿಂದ ತಾವೇನು ದೊಡ್ಡ ಸಮಾರಂಭವನ್ನು ಆಚಾರ್ಯರು ಇಲ್ಲಿ ಏರ್ಪಾಡು ಮಾಡಿದ್ರೋ, ಇದು ನಾಲ್ಕು ಜನರ ದೃಷ್ಟಿಗೆ ಬಿದ್ದು ಕಣ್ಣು ಬೀಳೋದು ಅಂತಿದೆಯಲ್ಲ, ಒಂದ್ಸತಿ ನಿವಾರಿಸಿ ಹಾಕ್ಬಿಡಿ ಅಂತ. ಅಷ್ಟು ಒಳ್ಳೆ ಸಮಾರಂಭವನ್ನು ಆಯೋಜನೆ ಮಾಡುವ ವಿಶಾಲ ಹೃದಯ ಶ್ರೀ ವಿದ್ಯಾಸಿಂಹಾಚಾರ್ಯರಿಗಿದೆ. ಅಲ್ಲಿ ಕೂತುಕೊಂಡು ಮುಕ್ತ ಕಂಠದಿಂದ ಶ್ರೀಪಾದಂಗಳವರು ಮಾಡಿದ ಕೆಲಸವನ್ನು ಪ್ರಶಂಸೆ ಮಾಡುವ ಔದಾರ್ಯ ಅದು ಪರಮಪೂಜ್ಯ ಸತ್ಯಾತ್ಮತೀರ್ಥರಲ್ಲಿದೆ. ನಾನು ಹರಿಗುರುಗಳಲ್ಲಿ ಮಾಡುವ ಪ್ರಾರ್ಥನೆ ಇಷ್ಟೇ.
ಈ ಸಂಸ್ಥೆಯನ್ನು, ಈ ಸಂಸ್ಥೆ ನಮ್ಮ ವಿದ್ಯಾಪೀಠಗಳೆಲ್ಲ ವಿದ್ಯೆಯನ್ನು ಕೊಡ್ತದೆ. ಆದರೆ ಮುಂಬೈ ವಿದ್ಯಾಪೀಠದ ಒಂದು ವಿಶೇಷ ಅಂದರೆ ವಿದ್ಯೆಯನ್ನು ಕೊಡೋದ್ರ ಜೊತೆ ಬದುಕನ್ನು ಕಲಿಸಿಕೊಡ್ತದೆ. ಬದುಕನ್ನು ನಾನು ಒಂದು ಎರಡು ಉದಾಹರಣೆ ತುಂಬ ಇದೆ. ನಮ್ಮ ಮೊಕಾಶಿ ಮಧ್ವಾಚಾರ್ಯರಿದ್ದಾರೆ ಇಲ್ಲಿ, ಸಿದ್ಧರಾಬಾದ್ ವಿದ್ವಾಂ ವಿದ್ವಾಂಸರು ಅವರು. ಅವರ ಪ್ರಾಂತದಲ್ಲಿ ಅವರು ಹೀರೋ ಅವರು. ನಮ್ಮ ಮೊನ್ನೆ ಹೈದರಾಬಾದಲ್ಲಿ ಪದ್ಮನಾಭಾಚಾರ್ಯರು ಸುಧಾಮಂಗಳವನ್ನು ನಡೆಸಿದರು. ಒಬ್ಬ ಪೀಠಾಧಿಪತಿಗಳು ಮಾಡುವ ಕೆಲಸವನ್ನು ಆ ವ್ಯಕ್ತಿ ಮಾಡಿದ್ದಾರೆ ಅವರು. ಹೀಗೆ ಇಲ್ಲಿ ಸಿದ್ಧವಾದ ಒಂದೊಂದು ಜ್ಯೋತಿಯೂ ಕೂಡ ಪ್ರಜ್ವಲಿಸಿ ನೂರಾರು ದೀಪಗಳನ್ನು ಹಚ್ಚುವ ಒಂದು ಸಾಮರ್ಥ್ಯ ಇದೆಯಲ್ಲ, ಅದು ವ್ಯಕ್ತಿತ್ವದ ನಿರ್ಮಾಣ, ಬದುಕುವ ಕಲೆಯನ್ನು ಈ ಸಂಸ್ಥೆ ಹೇಳಿಕೊಡುತ್ತದೆ ಅನ್ನೋದಕ್ಕೆ ಈ ಸಂಸ್ಥೆಯ ಒಂದು ಹೆಚ್ಚುಗಾರಿಕೆ ಅದು. ನಾವು ನಾವೆಲ್ಲ ಸೇರಿದ್ದೇವೆ, ಎಲ್ಲ ದೇವಭಕ್ತರಿದ್ದೇವೆ, ಸುಧಾ ಪರೀಕ್ಷೆಯಲ್ಲಿ ನಾವೆಲ್ಲ ಓದ್ಕೊಂಡು ಸೇರಿದವರು. ಆದ್ದರಿಂದ ಶ್ರೀಮದ್ ಆಚಾರ್ಯರಲ್ಲಿ, ಅವರು ಆರಾಧಿಸಿಕೊಂಡು ಬಂದ ಭಗವಂತನಲ್ಲಿ ನಾವು ಮಾಡುವ ಪ್ರಾರ್ಥನೆ ಅಂದರೆ ಈ ಸಂಸ್ಥೆ ಮತ್ತಷ್ಟು ಬೆಳಿಬೇಕು. ಮತ್ತಷ್ಟು ಬೆಳಿಬೇಕಾದರೆ ಸಂಸ್ಥೆ ಗಿಡ ಬೆಳೆದಂತೆ ಬೆಳೆಯೋದಿಲ್ಲ. ಅದಕ್ಕೆ ನೀರು ಹಾಕುವ ಈ ಎರಡು ಕೈಗಳಿಗೆ ಗಟ್ಟಿ ಬಲವನ್ನು ಕೊಡಬೇಕು. ಅದು ಇನ್ನೊಂದು ಜವಾಬ್ದಾರಿಯನ್ನು ವರ್ಗಾಯಿಸುವ ಸಂದರ್ಭ. ವಿದ್ಯಾಸಿಂಹಾಚಾರ್ಯರಿಗೆ ಒಬ್ಬರು ಮಕ್ಕಳಿದ್ದಾರೆ, ಸತ್ಯಪ್ರಜ್ಞಾಚಾರ್ಯರು. ಇವರ ಉತ್ತರ ಹೇಗೆ ಮಾಹುಲಿ ಆಚಾರ್ಯರ, ಗೋಪಾಲಾಚಾರ್ಯರ ಮುಂದಿನ ಜವಾಬ್ದಾರಿಯನ್ನು ಹೊತ್ತು ಅವರು ಬಂದಿದ್ದರೆ ಸಂತಸ ಪಡುವಂತೆ ಅವರ ಸಂಸ್ಥೆಯನ್ನು ವಿದ್ಯಾಸಿಂಹಾಚಾರ್ಯರು ಹೇಗೆ ಬೆಳೆಸಿದ್ದಾರೋ, ವಿದ್ಯಾಸಿಂಹಾಚಾರ್ಯರು ನೋಡ ನೋಡ್ತಿರುವಂತೆ ಅವರ ಎದುರುಗಡೆ ಅವರು ಕಟ್ಟಿದ ಸಂಸ್ಥೆಯನ್ನು ಮತ್ತಷ್ಟು ಬೆಳಗುವ ಸಾಮರ್ಥ್ಯವನ್ನು ಅವರಿಗೆ ಕೊಡಬೇಕು. ಈ ಇಬ್ಬರು ನಮ್ಮ ಸಮಾಜಕ್ಕೆ ಈ ಪಾಠಶಾಲೆಯ ಮೂಲಕ, ಇಲ್ಲಿ ಬರೇ ವಿದ್ಯಾದಾನ ಮಾಡುವ ಒಂದು ಕೇಂದ್ರ ಅಲ್ಲ. ನಾವು ಒಂದು ಏಳು ದಿವಸ ಇಲ್ಲಿದ್ದೆವು, ತುಂಬ ದೀರ್ಘಕಾಲ ಉಳಿದಿದ್ದೆವು. ನನಗೆ ಬರ್ತಾ ಬರ್ತಾ ತುಂಬ ಸಂಕೋಚ ಇರ್ತಿತ್ತು. ಇವಾಗ ಮಾತಿಗೂ ಸಂಕೋಚ ಇಲ್ಲ, ನಡತೆಗೂ ಸಂಕೋಚ ಇಲ್ಲ ನನಗೆ. ಅಷ್ಟು ಸಲಿಗೆಯ, ಅಷ್ಟು ಅಭಿಮಾನದ ಒಂದು ವಾತಾವರಣ, ಊಟ ತಿಂಡಿ ಯಾವುದಕ್ಕೂ ಕೊರತೆ ಇಲ್ಲದಂತೆ ಆತಿಥ್ಯದ ಉಪಚಾರ, ಇದೆಲ್ಲ ಒಂದು ಮಾರ್ಗದರ್ಶಕವಾಗಿ ನಾನು ನಮ್ಮವ್ರ ಹತ್ರನೇ ಹೇಳ್ಕೊಂಡೆ. ಪ್ರಾಯ ನಮ್ಮಲ್ಲಿ ಈ ಕಾರ್ಯಕ್ರಮವನ್ನು ನಡೆಸಿದರೆ ನಮಗೆ ಎಷ್ಟು ಚೆನ್ನಾಗಿ ಆತಿಥ್ಯವನ್ನು ಮಾಡಲಿಕ್ಕೆ ಆಗ್ತಿತ್ತೋ ಇಲ್ವೋ ಅಂತ.
ಇಲ್ಲಿ ಹೇಗೆ ವಾತಾವರಣ ಇದೆ ಅಂದರೆ, ಮುಖ್ಯವಾಗಿ ಇಲ್ಲಿ ಕಲಿತುಕೊಳ್ಳುವ ಮತ್ತೊಂದು ವಿಷಯ ಅಂದರೆ ಗುರುಗಳ ಮೇಲೆ ಇರುವ ಭಕ್ತಿ. ಅದು ಅದು ಈ ಸಂಸ್ಥೆಯಲ್ಲಿ ನಾನು ನನ್ನ ವೈಯಕ್ತಿಕ ಉದಾಹರಣೆ, ನಾನು ಬಂದ ದಿವಸ ವಿದ್ಯಾಸಿಂಹಾಚಾರ್ಯರು ಅವರ ಶಿಷ್ಯನಿಗೊಬ್ಬರಿಗೆ ಹೇಳಿದರು, ಹರಿಯಾಚಾರ್ಯರಿಗೆ ಏನು ಬೇಕೋ ಎಲ್ಲ ಮಾಡಬೇಕು ಅಂತ. ನಾನು ಬೆಳಿಗ್ಗೆ ನನ್ನ ಧಾರ್ಮಿಕ ಕ್ರಿಯೆಗಳನ್ನೆಲ್ಲ ಮುಗಿಸಿದ ಕೂಡಲೇ ಆ ವ್ಯಕ್ತಿ, ಅವರ ವಿದ್ಯಾರ್ಥಿ, ಇಷ್ಟು ದಿವಸ ಒಂದು ದಿವಸವೂ ತಪ್ಪದೆ ಬೆಳಿಗ್ಗೆ ಸಾಯಂಕಾಲ ಅದು ಏನು ಮಾಡಬೇಕೋ ಅದನ್ನು ತಂದು, ನನ್ನ ಮಗನೂ ಇಷ್ಟು ಮಾಡ್ತಾನೆ ಅಂತ ನಾನು ಯೋಚನೆ ಮಾಡಲಿಕ್ಕಿಲ್ಲ. ಅಷ್ಟು ವಿನೀತನಾಗಿ ಇದನ್ನು ಸಂಸ್ಥೆಯಲ್ಲಿ ಒಂದು ವ್ಯಕ್ತಿತ್ವವನ್ನು ರೂಪಿಸೋದಂದರೆ ಇದು. ಗುರುಗಳು ಹೇಳಿದರೆ ಮತ್ತೊಂದು ಮಾತಿಲ್ಲ ಅಂತ. ಈ ದೃಷ್ಟಿಯಿಂದ ಈ ಸಂಸ್ಥೆಯಿಂದ ಕಲಿಯುವ ಆದರ್ಶಗಳು ತುಂಬ ಇದೆ. ಇದೇ ರೀತಿ ಇದಕ್ಕಿಂತಲೂ ಹೆಚ್ಚಿನ ಮಟ್ಟದಲ್ಲಿ ಈ ಸಂಸ್ಥೆ ಬೆಳೆಯುವಂತಾಗಲಿ. ನಮ್ಮ ಸಮಾಜದಲ್ಲಿ ಪೀಠಾಧಿಪತಿ ಪೀಠಾಧಿಪತಿಗಳ ಸೌಹಾರ್ದ ನಿನ್ನೆ ಥರ ಮತ್ತಷ್ಟು ವೃದ್ಧಿಗೊಂಡು ನಮ್ಮ ಸಮಾಜದಲ್ಲಿ ನಾವೆಲ್ಲ ಒಂದು ವೇದಿಕೆಯಲ್ಲಿ ಇಬ್ಬರು ಪೀಠಾಧಿಪತಿಗಳು ನೋಡಿ, ಯೋಚನೆ ಮಾಡಿರಿ, ಅನೇಕ ಮಧ್ವ ಪೀಠಾಧಿಪತಿಗಳನ್ನು ತರಿಸಿದ್ದಾರೆ ವಿದ್ಯಾಸಿಂಹಾಚಾರ್ಯರು. ಅವರು ಬರೋದು, ಸುಧಾ ಪರೀಕ್ಷೆಯಲ್ಲೂ ಸ್ವಲ್ಪ ಹೊತ್ತು ಭಾಗವಹಿಸೋದು, ಒಂದು ಅನುಗ್ರಹ ಸಂದೇಶ ಕೊಡೋದು, ಹೋಗೋದು. ನಮಗೆ ಕಾಣಿಸೋದು ಇಷ್ಟೇ. ಅದು ಒಂದು ಬಿಳಿ ಆನೆಯನ್ನು ತರಿಸುವಷ್ಟು ಶ್ರಮದ ಕೆಲಸ, ಅದು ಸುಲಭ ಇಲ್ಲ. ಯಾರ್ಯಾರು ಬರ್ತಾರೋ ಅಷ್ಟು ಪೀಠಾಧಿಪತಿಗಳನ್ನು ಆಹ್ವಾನಿಸಿ ಈ ಸಮಾರಂಭಕ್ಕೆ ಬರಬೇಕು ಅನ್ನೋ ಕಾಳಜಿ ಇದೆ ನೋಡ್ರಿ. ಅದರ ಹಿನ್ನೆಲೆಯಲ್ಲಿ ಇರುವ ಪರಿಶ್ರಮಗಳು, ಆರ್ಥಿಕವಾದ ಸಾಮರ್ಥ್ಯ, ಇದನ್ನೆಲ್ಲ ಕಡೆಗಣಿಸಿ ನಮ್ಮ ಸಮಾಜದ ಪೀಠಾಧಿಪತಿಗಳು ಒಂದು ಕಡೆ ಸೇರಬೇಕು, ವಿದ್ವಾಂಸರು ಸೇರಬೇಕು ಅನ್ನೋ ಕಾಳಜಿ ಇದೆ ನೋಡ್ರಿ. ಶ್ರೀಮದ್ ಆಚಾರ್ಯರು ಅವರ ಆರಾಧ್ಯ ಮೂರ್ತಿ. ಆ ಕಾಳಜಿಯನ್ನು ನಮಗೆ ಇನ್ನಷ್ಟು ಕನಸು ಇದೆ ಆಚಾರ್ಯರ ಹತ್ರ, ಶ್ರೀಪಾದಂಗಳವರ ಹತ್ರ ಕನಸಿದೆ. ಅದು ಇಬ್ಬರು ಜೊತೆ ಸೇರಿ ಒಂದು ಸಂದೇಶವನ್ನು ಕೊಟ್ಟರೆ ಸಮಾಜಕ್ಕಾಗುವ ಪರಿಣಾಮಕ್ಕೂ ನಮ್ಮ ಸ್ವಾಮಿಗಳು ಅಂತ ನಾವೇನು ಅಂದ್ಕೊಂಡಿರ್ತೀವಿ ಅವರ ಒಬ್ಬರೇ ಕೊಡೋ ಸಂದೇಶಕ್ಕೂ ವ್ಯತ್ಯಾಸ ಇದೆ. ಆ ಸಂದರ್ಭ ಹರಿಗುರುಗಳ ಅನುಗ್ರಹದಿಂದ ನಮ್ಮ ಸಮಾಜದಲ್ಲಿ ಆಗಲಿ. ಅದು ಅದರ ನೇತೃತ್ವ, ಅದರ ಮಧ್ಯಸ್ಥಿಕೆ ಆಚಾರ್ಯರ ನೇತೃತ್ವದಲ್ಲೇ ನ ಆಗಲಿ. ಶ್ರೀಪಾದಂಗಳವರ ಆರಾಧ್ಯ ಮೂರ್ತಿ ರಾಮದೇವರನ್ನು ಅವರೂ ಪ್ರಾರ್ಥಿಸಿರಿ. ನಾವೆಲ್ಲ ನಮ್ಮ ಮಾಧ್ವ ಸಮಾಜದ ಯತಿಗಳನ್ನು ಒಂದು ವೇದಿಕೆಯಲ್ಲಿ ನೋಡುವಂಥ ಸೌಭಾಗ್ಯ ನಮಗೆ ಬರಲಿ ಅಂತ ನಾನು ನನ್ನ ಮಾತು ಹೆಚ್ಚಾದರೆ ತಾವು ಕ್ಷಮಿಸಬೇಕು ಸ್ವಾಮಿ. ಎರಡು ಮಾತುಗಳನ್ನು ಶ್ರೀಕೃಷ್ಣ ಅವರು.
ಹರಿ ಮಧ್ವೇಶ ಎಂಬ ಹೆಸರು ಇನ್ನು ಕಾಮನ್ ಆಯ್ತೀಗ. ಚಿರಂಜೀವಿ ಹರಿಪ್ರಸಾದ ಅವನ ಭಾವ ಅಕ್ಕ.